ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಅಂದ್ರೇ ಸ್ವೀಟ್ ಪೊಂಗಲ್. ಅದರಲ್ಲೂ ಹಿದ್ಕಿದ ಬೇಳೆ ಹಾಕಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಎಲ್ಲರಿಗೂ ನಮಸ್ಕಾರ. 1 ಕಪ್ ಆಗೋಷ್ಟು ರಾ ರೈಸು ಹೆಸರು ಬೇಳೆಯನ್ನು ತೊಗೊಂಡು ಚೆನ್ನಾಗಿ ತೊಳೆದು 2 ಅಥವಾ 3 ಬಾರಿ ಕುಕ್ಕರ್ಗೆ ಹಾಕ್ಕೊಂಡು ಹಿದ್ಕಿದ ಬೇಳೆ ಒಂದು ಸ್ವಲ್ಪ ಹಿದ್ಕಿದ ಬೇಳೆಯನ್ನು ಹಾಕ್ಕೊಂಡು ಅಕ್ಕಿ ಜೊತೆಯಲ್ಲಿ ಇಟ್ಟು 2 ಅಥವಾ 3 ವಿಷಲ್ ತೆಗೆಸ್ಕೊಳ್ಳೋಣ. 3 ವಿಷಲ್ ಬಂದ ನಂತರ ಬೇಳೆ ಈ ರೀತಿ ಹದವಾಗಿ ಬೆಂದಿರುತ್ತೆ. ಅಕ್ಕಿ ಮತ್ತು ಬೇಳೆಯ ಮಿಶ್ರಣವನ್ನು ಬೆಂದಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಬೇಯಿಸಿರೋಂತಹ ಹಿದ್ಕಿದ ಬೇಳೆ ಹಾಕಿ ಬೆಲ್ಲ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಂಡು ಒಂದೇ ಒಂದು ಪೀಸ್ ಏಲಕ್ಕಿ, ಸ್ಲೈಸಸ್ ಮಾಡಿರೋ ಅಂತಹ ಒಣ ಕೊಬ್ಬರಿ ತುರಿ, ಸ್ವಲ್ಪ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲಿಟ್ಟು 2 ಅಥವಾ 3 ಸೆಕೆಂಡು ಕುದಿಸ್ಕೊಂಡು ಫೈನಲಿ ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿ ಆಗಿರೋ ಅಂತಹ ಇದ್ಕಿದ ಬೇಳೆ ಸ್ವೀಟ್ ಪೊಂಗಲ್ ರೆಡಿಯಾಗುತ್ತೆ. ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ.